ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಎಜುಕೇಷನ್ ಯಾವ ಲೆವೆಲ್ಗೆ ಕಷ್ಟ ಆಗುತ್ತೆ ಅಂತ ಗೊತ್ತಾ? ಜಸ್ಟ್ ಒಂದೇ ರಾಜ್ಯ ಉತ್ತರ ಪ್ರದೇಶದಲ್ಲಿ 5,000ಕ್ಕಿಂತ ಹೆಚ್ಚು ಗೌರ್ಮೆಂಟ್ ಸ್ಕೂಲ್ಗಳು ಕ್ಲೋಸ್ ಆಗಿದೆ. ಇವತ್ತು UP, ನಾಳೆ ನಿಮ್ಮೂರು. ಗೌರ್ಮೆಂಟ್ ಹೇಳ್ತಿದ್ದಾರೆ ಮಕ್ಕಳು ಕಮ್ಮಿ ಆಗ್ತಿದ್ದಾರೆ ಅಂತ. ಆದರೆ ರಿಯಲ್ ರೀಸನ್ ಏನು ಗೊತ್ತಾ? ಅದೇ ಊರಲ್ಲಿರೋ ಜನರು ಸುಡೋ ಉರಿ ಬಿಸಿಲಲ್ಲಿ ಕೂಲಿ ಕೆಲಸ ಮಾಡ್ಕೊಂಡು ಕಷ್ಟಪಟ್ಟು ಮಕ್ಕಳನ್ನ ಸ್ಕೂಲ್ಗೆ ಸೇರಿಸಿರ್ತಾರೆ. ಆದರೆ ಆ ಸ್ಕೂಲ್ನ ಇವತ್ತು ಕ್ಲೋಸ್ ಮಾಡ್ತಿದ್ದಾರೆ. ಆದರೆ ಇವಾಗ ಮಕ್ಳಿಗೆ ಸ್ಕೂಲ್ಗೆ ಹೋಗ್ಬೇಕು ಅಂದರೆ 2-3 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ಹುಡುಗಿರಿಗೆ ಇನ್ನೂ ಕಷ್ಟ, ದೂರ, ಸೇಫ್ಟಿ ಪ್ರಾಬ್ಲಮ್ಮು, ಪೇರೆಂಟ್ಸ್ಗೆ ಕಳ್ಸೋಕ್ಕೂ ಭಯ. ಮೊದಲು ಮಕ್ಕಳು ಶಿಕ್ಷಣ ಅಂದರೆ ದೂರ ಹೋಗ್ತಿದ್ರು, ಆದರೆ ಇವತ್ತು ಶಿಕ್ಷಣನೇ ಅವರಿಂದ ದೂರ ಹೋಗ್ತಿದೆ. ಪ್ರೈವೇಟ್ ಸ್ಕೂಲ್ ಅಂದರೆ ಮಾಲ್ ಥರ ಗ್ಲಾಸ್ ಹಾಕಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಸಿದ್ದಾರೆ. Colourful bench, AC class, English style teachers, lakh lakh fees. ಮೊದಲು ಜನರನ್ನ ಜಾತಿ ಹೆಸರಿಂದ ಭೇದ ಭಾವ ಮಾಡ್ತಿದ್ರು, ಇವತ್ತು ಬಡತನದ ಹೆಸರಲ್ಲಿ ಭೇದ ಭಾವ ಮಾಡ್ತಿದ್ದಾರೆ. ಆಮೇಲೆ ಪ್ರೈವೇಟ್ ಸ್ಕೂಲ್ಗೆ ಲಕ್ಷ ಲಕ್ಷ ಫೀಸ್ ಕಟ್ಟಿದ್ದಾರೆ, ಅದಕ್ಕೆ ಅದು ಡೆವಲಪ್ ಆಗಿದೆ ಅಂತ ಹೇಳಿದ್ರೆ, ಗೌರ್ಮೆಂಟ್ ಸ್ಕೂಲ್ಗೂ ಕೂಡ ಟೋಟಲ್ ಬಜೆಟಲ್ಲಿ 10% ಅಂತ ಎಜುಕೇಷನ್ಗೆ ಕೊಡ್ತಾರೆ, ಆದರೂ ಕೂಡ ಡೆವಲಪ್ ಆಗಿಲ್ಲ. ಪ್ರೈವೇಟ್ ಸ್ಕೂಲು ವರ್ಷದಿಂದ ವರ್ಷಕ್ಕೆ ಡೆವಲಪ್ ಆಗ್ತಿದೆ, ಆದರೆ ಗೌರ್ಮೆಂಟ್ ಸ್ಕೂಲು 10 ವರ್ಷದ ಹಿಂದೆ ಆಗಿತ್ತು, ಈಗಲೂ ಕೂಡ ಆಗಿದೆ. ಸ್ಕೂಲ್ನೇ ಡೆವಲಪ್ ಮಾಡ್ತಿಲ್ಲ ಅವರು. ಮಕ್ಕಳು ಕಮ್ಮಿ ಆದರು ಅಂತ ರೀಸನ್ ಚೆನ್ನಾಗಿ ಹೇಳ್ತಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಯಾರು ಓದ್ತಾ ಇದ್ದಾರೆ? MLA ಮಕ್ಳು ಏನಾರು ಓದ್ತಾ ಇದ್ದಾರಾ ಅಥವಾ ಬಿಸ್ನೆಸ್ ಮ್ಯಾನ್ ಅವ್ರ ಮಕ್ಳು ಏನಾರು ಓದ್ತಾ ಇದ್ದಾರಾ? ಗೌರ್ಮೆಂಟ್ ಕೆಲಸ ಮಾಡ್ತಾರೋ ಯಾರ ಮಕ್ಕಳು ಕೂಡ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ತಾ ಇಲ್ಲ. ಓದ್ತಾ ಇರೋದು ನಮ್ಮಂಥ ಬಡವರು, ನಮ್ಮ ತಂದೆ ತಾಯಿ ಕಷ್ಟಪಟ್ಟು ಕೂಲಿ ಕೆಲಸ ಮಾಡಿ ಓದಿಸ್ತಾ ಇದ್ದಾರೆ. ಗೌರ್ಮೆಂಟ್ ಸ್ಕೂಲೇ ಕ್ಲೋಸ್ ಆಗೋದ್ರೆ ಬಡವ್ರ ಮಕ್ಳು ಎಲ್ಲಿ ಓದ್ತಾರೆ? ಒಂದು ಲಾ ಮಾಡಬೇಕಿತ್ತು, ಪೊಲಿಟಿಷಿಯನ್ ಅವ್ರ ಮಕ್ಕಳು, ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಿರೋರು ಎಲ್ಲರ ಮಕ್ಕಳು ಕೂಡ ಕಂಪಲ್ಸರಿ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿಸ್ಬೇಕು ಅಂತ. ಅದ್ರ ನೆಕ್ಸ್ಟ್ ಏನೋ ಇನ್ಫ್ರಾಸ್ಟ್ರಕ್ಚರು ಇಂಪ್ರೂವ್ ಆಗ್ತಿತ್ತು, toilet, bench, teachers, quality total ಎಲ್ಲ ಇಂಪ್ರೂವ್ ಆಗ್ತಿತ್ತು.